ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಮೇಲೆ ಬಹಳಷ್ಟು ಜನ ಆರೋಪ ಮಾಡ್ತಾರೆ, ಇವರು ಮಠಾಧೀಶರನ್ನ ಕಂಡ್ರೆ ಆಗೋದಿಲ್ಲ ಅಂತ. ಯಾರು ಹೇಳಿದ್ರು ನನಗಂತೂ ಗೊತ್ತಿಲ್ಲ, ಆದರೆ ನಾನಂತೂ ಮಠಾಧೀಶರನ್ನ ತುಂಬ ಪ್ರೀತಿಸ್ತೇನೆ, ಗೌರವಿಸ್ತೇನೆ. ಸಮಾಜದಲ್ಲಿ ಇವತ್ತು ಏನಾದರೂ ಬದಲಾವಣೆ ಸಾಧ್ಯ ಇರುವುದಾದರೆ ಅದು ಮಠಾಧೀಶರಿಂದ ಮಾತ್ರ. ಆದರೆ ಮಠಾಧೀಶರು ತಮ್ಮ ವರ್ತನೆಗಳನ್ನು ಬಿಟ್ಟು, ತಮ್ಮ ಚಟುವಟಿಕೆಗಳನ್ನು ಬಿಟ್ಟು, ತಾವು ಮಾಡಬೇಕಾದಂಥ ಜವಾಬ್ದಾರಿಗಳನ್ನು ಬಿಟ್ಟು ಸಹಜವಾಗಿ ಅವರು ಬೇರೆ ಕಡೆ ಹೋದಾಗ ಅವ್ರ ಬಗ್ಗೆ ಒಂದು ಥರ ಸಾತ್ವಿಕವಾದ ಸಿಟ್ಟು ಬರುತ್ತೆ ಅಷ್ಟೇ. ಸಾತ್ವಿಕವಾದ ಸಿಟ್ಟು ಬಂದರೆ ಅದನ್ನು ಕೋಪ ಅನ್ಲಿಕ್ಕೆ ಆಗೋದಿಲ್ಲ, ಅದು ತಾತ್ಕಾಲಿಕ ಮಾತ್ರ. ಅವ್ರ ಬಗ್ಗೆ ಪ್ರೀತಿ, ಕಾಳಜಿ ಇವೆಲ್ಲ ಇರುವುದರಿಂದಲೇ ಅವ್ರ ಬಗ್ಗೆ ಸಹಜವಾಗಿ ಸಿಟ್ಟು ಬರ್ತದೆ. ಸಿಟ್ಟು ಯಾಕಂದರೆ ಅವರು ತಮ್ಮ ಕರ್ತವ್ಯವನ್ನು ತಾವು ಮಾಡಲಿ ಅಂತ. ಅವರು ಮಾಡದೇ ಹೋಗಿದ್ದರಿಂದ ಲಿಂಗಾಯತ ಸಮಾಜ ಅಥವಾ ಲಿಂಗಾಯತ ಧರ್ಮದ ಅನೇಕ ಒಳಗಳು, ತಿರುವುಗಳು ಜನಮಾನಸಕ್ಕೆ ತಲುಪಿಲ್ಲ ಅಂತ ಒಂದು ನೋವಿನಿಂದ, ಜನಮಾನಸಕ್ಕೆ ತಲುಪಿದರೆ ಖಂಡಿತವಾಗಿಯೂ ಅಮೂಲಾಗ್ರವಾದಂತಹ ಬದಲಾವಣೆ ಅವರಿಂದ ಸಾಧ್ಯ ಇದೆ. ನನ್ನ ವಾಸ ಮಾಡ್ತಕ್ಕಂಥ ಊರಿನ ಒಂದು ಹಳ್ಳಿಯಲ್ಲಿ ಬಸವಣ್ಣವರ ಪ್ರವಚನವನ್ನು ಇತ್ತೀಚೆಗೆ ಏರ್ಪಡಿಸಿದರೆ ಅಲ್ಲಿ ಜನರ ಹಿಗ್ಗು, ಸಂತೋಷ ನಾನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಅಲ್ಲಿ ಹೋಗಿ ನಾವು ತಿಳ್ಕೊಳ್ಬೇಕು. ಅದೇ ಊರಿನಲ್ಲಿ ನಾದಯ್ಯ, ನನ್ನಯ್ಯ, ಸುಜ್ಞಾನೇಶ್ವರ ದೇವಾಲಯಗಳಿವೆ. ಯಡಿಯೂರು ಸಿದ್ಧಲಿಂಗೇಶ್ವರ ಬಂದು ಹೋದ ಬಗ್ಗೆ ಕೂಡ ಐತಿಹ್ಯಗಳಿವೆ. ಆದರೆ ಅಲ್ಲಿ ಜನಗಳಿಗೆ ಗೊತ್ತಿಲ್ಲ. ಬಹಳ ಜನ ಆ ಊರಿಗೆ ಹೋಗಿ ಬಂದಿದ್ದಾರೆ ಮಠಾಧೀಶರು, ಆದರೆ ಅವರೆಂದೂ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಇಲ್ಲ. ಹೋಗಿದ್ದಾರೆ ಪಾಪ, ಹೋಗಿಲ್ಲ ಅಂತ ನಾನು ಹೇಳೋದಿಲ್ಲ. ಯಾವಾಗ ಹೋಗಿದ್ದಾರೆ ಅಂದರೆ, ಯಾರಾದರೂ ಭಕ್ತರು ಸತ್ತಾಗ ಅವ್ರ ಮನೆಗೆ ಹೋಗಿದ್ದಾರೆ, ಅವ್ರ ಮಲ್ಲೆ ಮದುವೆ ಇದ್ದಾಗ ಮದುವೆಗೆ ಹೋಗಿದ್ದಾರೆ, ಆಶೀರ್ವಾದ ಮಾಡಿ ಬಂದಿದ್ದಾರೆ, ಅವರಿಂದ ಕಾಣಿಕೆ ಸ್ವೀಕರಿಸಿದ್ದಾರೆ, ಯಥೇಚ್ಛವಾಗಿ ಉಂಡು ತಿಂದು ಡೇಗಿ ಬಂದಿದ್ದಾರೆ. ಇದರಲ್ಲಿ ಎರಡು ಮಾತುಗಳಿಲ್ಲ. ಆದರೆ ಒಂದು ದಿನವೂ ಕೂಡ ಅವರಿಗೆ ಧರ್ಮದ ಬಗ್ಗೆ ಅರಿವನ್ನು ನೀಡಲೇ ಇಲ್ಲ. ಹೀಗಾಗಿ ಸಣ್ಣ ಹಳ್ಳಿಯಾಗಿದ್ದರೂ ಕೂಡ ಅಲ್ಲಿ ಅಂಬಿಗರ ಸಮಾಜ, ಡೋಹಾರ ಕಕ್ಕಯ್ಯನ ಸಮಾಜ, ಮಡಿವಾಳ ಸಮಾಜ, ಜೊತೆಗೆ ಮಾದಾರ ಚೆನ್ನಯ್ಯನ ಸಮಾಜ ಇತ್ಯಾದಿ ಸಮಾಜಗಳಿವೆ ಇಲ್ಲಿ. ಆದರೆ ಅವರ ಮತ್ತು ಇವರ ನಡುವೆ ಒಂದು ರೀತಿಯ ಬಾಂಧವ್ಯವಾಗಿ ಅವರು ಕೆಲಸ ಮಾಡಿಲ್ಲ. ಹಾಗಾಗಿ ಅಂಬಿಗರ ಚೌಡಯ್ಯನ ಮೂರ್ತಿ ಕಂಡ್ರೆ ಲಿಂಗಾಯತರಿಗೆ ಒಂಥರ ಹೇವರಿಕೆ, ಲಿಂಗಾಯತರ ಬಸವಣ್ಣ ಕಂಡ್ರೆ ಅವ್ರಿಗೆ ಒಂಥರ ಒಳಗೊಳಗೆ ಮುಜುಗರ. ಮಾದಾರ ಚೆನ್ನಯ್ಯನಂತೂ ದೂರ ಉಳಿತು, ಅವ್ರನ್ನ ಕರ್ಕೊಳ್ಳ್ಯಾರು, ಮುಟ್ಟೋರು ಯಾರು? ಹಾಗಾಗಿ ಆ ಊರಲ್ಲಿ ಇವತ್ತಿಗೂ ಸಹಿತ ಒಂದು ತಮ್ಮಲ್ಲಿರಕ್ಕಂಥ ದೇವಸ್ಥಾನ ಕೂಡ ಅವತ್ತು ಅವರಿಗೆ ಪ್ರವೇಶ ಕೊಟ್ಟಿಲ್ಲ. ಇದು ಅರ್ಥ ಆಗ್ಬೇಕು ಲಿಂಗಾಯತರು ಕೂಡ. ಆನು ದೇವ ಹೊರಗಣದವನು ಸಂಬೋಳಿ ಸಂಬೋಳಿ ಎಂದು ಕೂಗುತ್ತಾ ಇಂಬಿನಲ್ಲಿದ್ದೇನೆ, ನಿಮ್ಮ ನಾಮವಿಡದ ಅನಾಮಿಕ ನಾನು ಅಂತ ಅಪ್ಪ ಬಸವಣ್ಣ ಯಾರನ್ನ ದೂರೀಕರಿಸಿದ್ರು, ಯಾರನ್ನ ಅಸ್ಪೃಶ್ಯರಂತ ಹೇಳಿದ್ರು, ಯಾರನ್ನ ಕೀಳುವರ್ಗ ಅಂತ ಹೇಳಿದ್ರು, ನೀವು ಮುಟ್ಟಬಾರ್ದು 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 ಅಂತ ಅವ್ರನ್ನ ದೂರ ಇಟ್ಟಿದ್ರು, ಅವರನ್ನೇ ಅಪ್ಪ ಬಸವಣ್ಣ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ ಎನ್ನುವ ಮಾತುಗಳ ಮೂಲಕ ಅವ್ರನ್ನ ಭರಸೆ ಎಳೆದು ತಬ್ಬಿಕೊಂಡ್ರು. ಇಂಥ ಮಾತುಗಳನ್ನು ಹೇಳಿದ್ರೆ ಖಂಡಿತವಾಗಿಯೂ ಹಳ್ಳಿಯೊಳಗೆ ದ್ವೇಷ ಬಿಡಲಿಕ್ಕೆ ಸಾಧ್ಯ ಇಲ್ಲ, ಪ್ರೀತಿ ಬರಲಿಕ್ಕೆ ಸಾಧ್ಯ ಇದೆ. ನೀವೇನು ದೊಡ್ಡ ಕೆಲಸ ಮಾಡೋದು ಬೇಡ ಲಿಂಗಾಯತರು, ನಿಮ್ಮಲ್ಲಿ ಈಗಾಗಲೇ ಊರಲ್ಲಿರ್ತಕ್ಕಂಥ ಅಂಬಿಗರ ಚೌಡಯ್ಯನ ಮೂರ್ತಿಯನ್ನು ಪ್ರೀತಿ ಮಾಡ್ರಿ ಸಾಕು. ಅಂಬಿಗರ ಚೌಡಯ್ಯನ ವ್ಯಕ್ತಿತ್ವ ಆಮೇಲೆ ಅರ್ಥ ಮಾಡಿಕೊಡ್ರಿ, ಕನಿಷ್ಠ ಪಕ್ಷ ಮೂರ್ತಿಯನ್ನಾದರೂ ನೀವು ಗೌರವಿಸ್ರಿ, ಅದಕ್ಕೆ ಒಂದು ಮುಹುಮಲೆಯನ್ನು ಹಾಕ್ರಿ, ಅವ್ರ ಬಗ್ಗೆ ಒಂದು ನಾಲ್ಕು ಒಳ್ಳೆ ಮಾತುಗಳನ್ನು ಹೇಳಿ, ಅವರು ನಿಮಗೆ ಆ ಅಂಗಳವನ್ನು ನಿಮ್ಗೆ ಕೊಡ್ತಾರೆ. ಮಾದಾರ ಚೆನ್ನಯ್ಯನ ಪ್ರೀತಿ ಮಾಡ್ರಿ, ಇಡೀ ಸಮುದಾಯ ನಿಮ್ಮ ತೋಳ ತೆಕ್ಕೆಗೆ ಬರ್ತದೆ ಅಂತ ಅದ್ಭುತವಾದ ಶಕ್ತಿ ಅಪ್ಪ ಬಸವಣ್ಣ ನಮಗೆ 12ನೇ ಶತಮಾನದಲ್ಲಿ ಕೊಟ್ಟು ಹೋಗಿದ್ದಾರೆ. ಅದನ್ನ ಉಪಯೋಗ ಮಾಡಿ ಸಮಾಜವನ್ನು ಬೆಳೆಸ್ತಕ್ಕಂಥ, ಸಮಾಜ ಸಂಖ್ಯೆಯನ್ನು ಹೆಚ್ಚಿಸ್ತಕ್ಕಂಥ, ಸಂಖ್ಯೆ ಹೆಚ್ಚಿಸೋದ್ರ ಅರ್ಥ ಇಲ್ಲಿ ಮೌಲ್ಯಗಳನ್ನು ಮತ್ತೆ ಮತ್ತೆ ತಾಜಾ ತಾಜಾ ಇರುವಂತೆ ನೋಡಿಕೊಳ್ಳುವಂತೆ, ಈ ಮೌಲ್ಯಗಳು ಮತ್ತಷ್ಟು ವಿಕಸಿತಗೊಳ್ಳುವಂತೆ, ಈ ಪರಿಮಳ ಇಡೀ ಜಗತ್ತಿನ ತುಂಬ ಪಸರಿಸಲಿಕ್ಕೆ ಇದನ್ನು ಬಳಸಿಕೊಳ್ಳುವಂತ ಹೇಳ್ತೇನೆ ಹೊರತಾಗಿ ಸ್ವಾರ್ಥಕ್ಕಾಗಿ ಖಂಡಿತ ಅಲ್ಲ. ಈ ಸಂದರ್ಭದಲ್ಲಿ ನನಗೆ ಅಮ್ಮಗೆ ರಾಯಮ್ಮನ ಒಂದು ವಚನ ಬರ್ತದೆ. ಕಾಗೆ ಮರಿ ಕೋಗಿಲೆಯಾಗಬಲ್ಲುದೆ, ಕಾಗೆ ಮರಿ ಕೋಗಿಲೆಯಾಗಬಲ್ಲುದೆ, ಆಡಿನ ಮರಿ ಆನೆಯಾಗಬಲ್ಲುದೆ, ಆಡಿನ ಮರಿ ಆನೆಯಾಗಬಲ್ಲುದೆ, ಸೀಳ ನಾಯಿ ಸಿಂಹದ ಮರಿಯಾಗಬಲ್ಲುದೆ, ಸೀಳ ನಾಯಿ ಸಿಂಹದ ಮರಿಯಾಗಬಲ್ಲುದೆ, ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದ, ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದ ನಾಮವು ಹೊತ್ತುಕೊಂಡು ತಿರುಗುವ, ನಾಮವು ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ ಅಂತ ಒಂದು ವಚನ ಇದೆ. ಸಹಜವಾಗಿ ಕಾಗೆ ಮರಿ ಎಂದೂ ಕೋಗಿಲೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಅಸಾಧ್ಯ ಕೋಟಿಯ ಮಾತು. ಹಾಗೆಯೇ ಆಡಿನ ಮರಿ ಆನೆ ಆಗ್ಲಿಕ್ಕೆ ಸಾಧ್ಯನಾ? ಅದು ಖಂಡಿತವಾಗಿ ಸಾಧ್ಯ ಇಲ್ಲ. ಆನೆ ಇಲ್ಲಿ, ಆಡು ಇಲ್ಲಿ, ಅದನ್ನು ಸಾಧ್ಯ ಇಲ್ಲ. ಹಾಗೆಯೇ ಸೀಳ ನಾಯಿ ಸಿಂಹದ ಮರಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಹಾಗೆಯೇ ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದೆ ಕೇವಲ ನಾಮವು ಹೊತ್ತು ತಿರುಗುವ ಗಾವಿಲರ ಮುಖವ ನೋಡಲಾಗದಂತ ಅಮುಗೆ ರಾಯಮ್ಮ ನಮಗೆ 12ನೇ ಶತಮಾನದ ಹೇಳಿದ್ದಾರೆ. ಹಾಗಾಗಿ ನನಗೆ ಸ್ವಲ್ಪ ಬರೀ ಕೇವಲ ನಾಮ ಹೊತ್ತು ತಿರುಗತಕ್ಕಂಥ ಈ ಜನಗಳ ಬಗ್ಗೆ ನನಗೆ ಸಾತ್ವಿಕವಾದ ಆಕ್ರೋಶ ಇದೆ. ಆದರೆ ನನಗೆ ಅವ್ರ ಬಗ್ಗೆ ಕಾಳಜಿ ಇದೆ, ಅವರು ಬದಲಾಗಲಿ ಅಂತ ಅನ್ನೋದಕ್ಕೆ ನನ್ನ ಒಂದು ವಚನ ಇದೆ ನೋಡಿ. ಕಾವಿದಾರಿಗಳ ಕಂಡಡೆ ಕಾಲಿಗೆರಗುವರಯ್ಯ, ಕಾವಿಧಾರಿಗಳ ಕಂಡರೆ ಕಾಲಿಗೆ ಎರಗುವರಯ್ಯ, ಅನುಭಾವಿಗಳ ಕಂಡರೆ ಅಸಡ್ಡೆ ಮಾಡುವರಯ್ಯ. ಅನುಭಾವ ಅಂತ ಅನ್ನೋದಾಗ್ಲಿ ಕಾವ್ಯ ಅಂತ ಅನ್ನೋದಾಗ್ಲಿ ಯಾರ ಸೊತ್ತು ಅಲ್ಲ. ವಿದ್ಯೆ ಅಭ್ಯಾಸಿಗನ ಕೈವಶವೇ ಅಂತ ಹೇಳ್ತಾರಲ್ಲ, ಹಾಗೆ ಕಾವ್ಯವನ್ನು ಕೂಡ ಯಾರಾದರೂ ತೊಡಬಹುದು. ಬಟ್ಟೆ ಮಾತ್ರ ಅದು, ಒಂದು ಬಣ್ಣ ಮಾತ್ರ ಅದು. ಈ ಬಣ್ಣ ತಿರಸ್ಕರಣೀಯವಲ್ಲ, ಪುರಸ್ಕರಣೀಯವಲ್ಲ. ಅದಕ್ಕೆ ಯಾಕಷ್ಟು ಬೆಲೆ ಕೊಡಬೇಕಂಥದ್ದು? ಸ್ವರ್ಗ ನರಕ ಮುಕ್ತಿ ದೇವರಿಗೆ ಹೇಳುವವರಿಗೆ ಮಣಿ ಹಾಕುವರಯ್ಯ. ಸ್ವರ್ಗ ನರಕ ಮುಕ್ತಿ ಇತ್ಯಾದಿ ಭ್ರಾಮಕಗಳ ಮಾತುಗಳನ್ನು ಯಾರು ಹೇಳ್ತಾರೋ ಅವರಿಗೆ ಮಣಿ ಹಾಕ್ತದೆ ಜನ. ಸತ್ಯ ಹೇಳಿ ಜ್ಞಾನ ನೀಡುವಂಗೆ ನಿರ್ಲಕ್ಷಿಸುವರಯ್ಯ ವಿಶ್ವ ಸತ್ಯಂಪೇಟೆ ಪ್ರಿಯ ಬಸವಣ್ಣ. ಅರಿವು ನೀಡ್ತಕ್ಕಂಥ, ಅನುಭವವನ್ನು ಹೇಳ್ತಕ್ಕಂಥ ಶರಣರಿಗೆ ಜನ ಅಷ್ಟಾಗಿ ಗಮನಿಸದೆ ಯಾರು ಸ್ವರ್ಗ ಲೋಕ ಮರ್ತ್ಯ ಇಲ್ಲದ ದೇವರುಗಳ ಉಸಾರು ಬರಿಯನ್ನು ಹೇಳ್ತಾರಲ್ಲ, ಅವರನ್ನ ಕಂಡು ಕಾಲಿಗೆರಗ್ತಕ್ಕಂಥ ಸಮಾಜ ಇದೆ ಇವತ್ತು ಇದೆ. ಹಾಗಾಗಿ ಸಮಾಜ ಕೂಡ ಜಾಗ್ರ ಆಗ್ಬೇಕಾಗಿದೆ. ಗುರು ಅಂದ್ರೆ ಯಾರು ಅಲ್ಲ, ಗುರು ಅಂದ್ರೆ ಒಬ್ಬ ವ್ಯಕ್ತಿ ಅಲ್ಲ, ಗುರು ಅಂದ್ರೆ ಒಂದು ಜನಾಂಗದಿಂದ ಬಂದವನಲ್ಲ. ಎನ್ನ ನರುಹಿಸು, ಎನ್ನ ನರುಹಿಸು, ನಿನ್ನ ನರುಹಿಸದಿರು, ಎನ್ನ ನರಿಯದೆ ನಿನ್ನನ್ನು ಅರುಹಿದೆಯಾದಡೆ ನೀ ನನಗೆ ಗುರುವಲ್ಲ, ನಾನು ನಿನಗೆ ಶಿಷ್ಯಳಲ್ಲ. ಗಜೇಶ ಮಸಣಮ್ಮ. ಎನ್ನ ನರುಹಿಸದಿರುವೆ, ಎನ್ನ ನರುಹಿಸು, ನಿನ್ನ ನರುಹಿಸದಿರು, ಎನ್ನ ನರಿಯದವ ನಿನ್ನ ನರಿಯ, ಎನ್ನ ನರಿಯದೆ ನಿನ್ನನ್ನು ಅರುಹಿಸಿದೆಯಾದಡೆ ನೀ ನನಗೆ ಗುರುವಲ್ಲ, ನಾನು ನಿನಗೆ ಶಿಷ್ಯಳಲ್ಲ ಅಂತ ಗಜೇಶ ಮಸಣಮ್ಮ 12ನೇ ಶತಮಾನದಲ್ಲಿ ಹೇಳಿದ್ದಾಳೆ. ಹಾಗಾಗಿ ನಾನು ಯಾರಂತ ಮೊದಲು ಅವರು ತಿಳಿಸಿಕೊಡಬೇಕು, ಅನಂತರ ಅವ್ರು ಯಾರಂತ ನನಗೆ ಗೊತ್ತಾಗ್ತದೆ. ನಾನು ಯಾರಂತ ಅವರು ತಿಳಿಸೇ ಕೊಟ್ಟಿಲ್ಲ ಇಷ್ಟು ದಿನ. ಹಾಗಾಗಿ ಹಳ್ಳಿಗಳಲ್ಲಿ ಮೌಢ್ಯ, ಕಂದಾಚಾರ, ಜಾತೀಯತೆ, ಈರ್ಷೆ ಇತ್ಯಾದಿ ಯಥೇಚ್ಛವಾಗಿ ತುಂಬಿ ತುಳುಕ್ತಾ ಇದೆ. ಇಲ್ಲಿ ಬಸವ ಮಾರ್ಗದ ಟಾರ್ಚನ್ನು ಬಿಟ್ಟು ನೋಡಿ, ಅಬ್ಬಾ ಎಂಥ ಬೆರಗುದು, ಎಂಥ ಆಶ್ಚರ್ಯ, ಇಂಥ ಅನರ್ಘ್ಯವಾದ ರತ್ನ ನಮ್ದ ಅಂತಕ್ಕಂಥ ಹೆಮ್ಮೆ ಪಡ್ತಕ್ಕಂಥ ಜನಗಳು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ನಿಮ್ಮಲ್ಲಿ ನನ್ನ ಒಂದು ವಿನಂತಿ ಅಂದರೆ, ಮಠಾಧೀಶರೇ, ಪೂಜ್ಯರೇ, ನಿಮ್ಮನ್ನು ನಾನು ಅತ್ಯಂತ ವಿನೀತನಾಗಿಯೇ ಕೇಳಿಕೊಡ್ತೇನೆ. ನೀವು ಚೆನ್ನಾಗಿ ಊಟ ಮಾಡ್ರಿ, ಒಳ್ಳೊಳ್ಳೆ ಬಟ್ಟೆ ತೊಡ್ರಿ, ಲಕ್ಸುರಿಯಾದ ಕಾರ್ಗಳಲ್ಲಿ ತಿರುಗಾಡ್ರಿ, AC ಆದ ರೂಮ್ನಲ್ಲಿ ಇರ್ರಿ. ಆದರೆ ಬಸವ ತತ್ವವನ್ನು ಕಡೆಗಣಿಸಿದ್ರಿ. ಬಸವಣ್ಣನನ್ನು ಕಡೆಗಣಿಸಿ ನೀವು ಎತ್ತರಕ್ಕೆ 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 ಹೋಗ್ಬೇಕಂದ್ರೆ ಅದು ಒಂದಲ್ಲ ಒಂದಿನ ಅರಗಿನ ಅರಮನೆ, ಅರಗಿನ ಅರಮನೆ ಒಂದು ಕಡ್ಡಿಗೆ ಸುಟ್ಟು ಹೋಗ್ತದೆ, ಭಸ್ಮ ಆಗ್ತದೆ. ಅದರಲ್ಲಿ ನೀವು ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅರಗಿನ ಪುತ್ತಳಿಯನ್ನು ನೆಚ್ಚಿ, ಅರಗಿನ ಅರಮನೆಯನ್ನು ನೆಚ್ಚಿ ಜಾಸ್ತಿ ದಿನ ನೀವು ಇರಲಿಕ್ಕೆ ಆಗೋದಿಲ್ಲ. ಹಾಗೆ ದಯವಿಟ್ಟು ಜನಗಳಿಗೆ, ಜನಮಾನಸಕ್ಕೆ ವಚನ ಸಾಹಿತ್ಯದ ಅರಿವನ್ನು ನೀಡಿ ನಿಮ್ಮ ಗೌರವವನ್ನು, ನಿಮ್ಮ ಪ್ರೀತಿಯನ್ನು ನೀವು ಉಳಿಸಿಕೊಳ್ಳಿ ಅಂತ ನಿಮ್ಮಲ್ಲಿ ಹೃತ್ಪೂರ್ವಕವಾಗಿ ಕೇಳಿಕೊಳ್ತೇನೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.